ನಮಸ್ತೆ ಬಂಧುಗಳೇ, ಈ ದಿನ ಏನು ಮಾನ್ಯ ಮುಖ್ಯಮಂತ್ರಿಗಳು ಕುರುಬ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಮುಂದಾಗಿದ್ದಾರೆ. ಇದನ್ನು ತೀವ್ರವಾಗಿ ಈ ನಾಯಕ ಸಮಾಜ ಖಂಡಿಸ್ತದೆ. ಏನು ಎಲ್ ಜಿ ಹಾವನೂರ್ ಅವರು ಸುಮಾರು ಮೂವತ್ತಿಂದ ನಲವತ್ತು ವರ್ಷ ಹೋರಾಟಗಳು ಮಾಡ್ಕೊಬಂದು ಈ ತಳವಾರ ಪರಿವಾರ ಹಾಗೂ ಉಪಜಾತಿಗಳನ್ನು ಸೇರ್ಸೋಕ್ಕೋಸ್ಕರ ಮೂವತ್ತೈದು ನಲವತ್ತು ವರ್ಷ ಹೋರಾಟ ಮಾಡೋರೆ. ಈಗ ಅದನ್ನು ಉಪಜಾತಿ ಎಲ್ಲ ಸೇರಿಸಿ ನಮ್ಮ ಉಪ ಎಸ್ ಟಿ ಸಮಾಜದಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ಐವತ್ತ ಮೂರು ಪ ಸೇರಿ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಆಗಿದೆ. ಅದರಲ್ಲಿ ನಮಗೆ ಬರ್ತಿರೋದು ಏಳುವರೆ ಪರ್ಸೆಂಟು. ಆದರೆ ಈ ಕುರುಬ ಸಮಾಜವನ್ನು ಬಿ ಎಸ್ ಬಿ ಕುರುಬ ಸಮಾಜ ಬಿ ಎಲ್ ಎ ಬಿ ಎಲ್ ಎಗೆ ಬಿ ಎಲ್ ಎಗೆ ಸೇರಿ ಅವ್ರಿಗೆ ಹದಿನೈದೂವರೆ ಪರ್ಸೆಂಟು ಬಿ ಸಿ ಎಮ್ ಎಲಿ ಹದಿನೈದೂವರೆ ಪರ್ಸೆಂಟು ಸಿಗ್ತಿದೆ. ಆದರೆ ಇದರಲ್ಲಿ ಅವರು ದೊಡ್ಡ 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 ಹುದ್ದೆಯಲ್ಲಿದ್ದಾರೆ. ಏನು I P S ಇರ್ಬೋದು, I A S ಇರ್ಬೋದು, ಕೆ ಎಸ್ ಇರ್ಬೋದು, ಅದೆಲ್ಲ ಯಾಕೆ ಅವರು ಸಹ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಈ B S B B C M ಎಲ್ಲೇ ಸಹ ಅವರು ಮುಖ್ಯಮಂತ್ರಿ ಆಗ್ಯವ್ರೆ. ಇದೆಲ್ಲ ಸಾಲದು ಅಂದ ಸಹ ಇವತ್ತು ನಮ್ಮ ತಟ್ಟೆಗೆ ಕೈ ಹಾಕ್ತಿದ್ದಾರೆ. ಏನು ಈ ಮೂವತ್ತಿನ ನಲ್ವತ್ತು ವರ್ಷ ಹೋರಾಟ ಮಾಡಿದ್ದಾರೆ, ಇದನ್ನ ಸಾಮಾನ್ಯವಾಗಿ ಸಿಗ್ಲಿಲ್ಲ ನಮಗೆ. ಈ ಬಿ ಜೆ ಪಿ ಸರ್ಕಾರ ಇದ್ದಾಗ ನಮ್ಮ ಯಡಿಯೂರಪ್ಪನವರು ಅದನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಿ ಇದನ್ನು ನಮ್ಮ ಪರಿಶಿಷ್ಟ ಪಂಗಡ ಸೇರ್ಸ ಸೇರಿಸದಲ್ಲಿ ಮುಂದಾಗಿ ಉಪಜಾತಿಗಳು ಆದ ಆದ ಇದು ತಳವಾರ ಪರಿವಾರ ಹಾಗೂ ಉಪಜಾತಿಗಳನ್ನು ಸೇರಿಸಿ ನಮ್ಗೆ ಪರಿಶಿಷ್ಟ ಪಂಗಡಕ್ಕೆ ಒಟ್ಟು ಐವತ್ತ ಮೂರು ಆಗಿದೆ. ಇದು ನಾನು ನಾವು ಎಲ್ಲ ನಾಯಕ ಸಮಾಜ ಖಂಡಿಸ್ತೇವೆ. ಇವ್ರಿಗೆ ಒಂದೇ ಕಾರಣ, ಸಿದ್ದರಾಮಯ್ಯ ಅವ್ರಿಗೆ ಒಂದೇ ಕಾರಣ, ಏನು ನಾಯಕ ಸಮಾಜ ಬಿಜೆಪಿ ಪರ ಇದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇದನ್ನ ಅವ್ರು ಕೈ ಎತ್ಕೊಂಡಿದ್ದಾರೆ. ಇದನ್ನ ಏನು ಇವತ್ತಿನ ಇದಕ್ಕೆ ಬಂದವ್ರೆ, ಸರ್ವೆಗೆ ಬಂದಿದ್ದಾರೆ, ಅದನ್ನ ನ್ಯಾಯ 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 ರೀತಿಯಲ್ಲಿ ಮಾಡಿ ಇದನ್ನು ನಮಗೆ ಮೂಲ ಸೌಕರ್ಯವನ್ನು ನಮ್ಮ ಸಮಾಜದಲ್ಲಿ ಏನಿದೆ ಅದನ್ನು ನಮಗೆ ಕೊಡಿಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕುರುಬ ಸಮಾಜ ಕುರುಬ ಸಮಾಜವನ್ನು ಎಷ್ಟಿಗೆ ಸೇರಿಸಬಾರ್ದು. ಪರಿಶಿಷ್ಟ ಪಂಗಡಕ್ಕೆ ಮಾಡೋ ಮೋಸ ನೀವು ಸೇರಿಸಿದ್ರೆ. ಈ ಕುರು ಈ ನಮ್ಮ ಎಷ್ಟಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕಾದ್ರೆ ಅದರದ ಅದರದೇ ಅಂತ ಮಾನದಂಡಗಳಿದೆ. ಟ್ರೈಬಲ್ ಕ್ಯಾರೆಕ್ಟರ್ ಆಗಿರ್ಬೇಕು, ವಿಶೇಷವಾದ ಭಾಷೆ ಇರಬೇಕು, ವಿಶೇಷವಾದ ತೊಡುಗೆ ಇರಬೇಕು. ಅವರು ಜನಸಾಮಾನ್ಯರ ಮಧ್ಯೆ ಇದು ಬೆಳೆ ಇದು ಮಾಡೋಕ್ಕೆ ಅರ್ಹರು, ಭಯದ ಭಯದಲ್ಲಿರ್ತಾರೆ ಅವರು ಅನ್ನೋ ಒಂದು ಇರಬೇಕು. ಈ ಯಾವ ಇದ್ರ ಮೇಲೆ ನೀವು ಮಾನದಂಡ ಮೇಲೆ ನೀವು ಇದನ್ನ ನೀವು ಮಾಡಿದ್ದೀರಾ? ದಯಮಾಡಿ ಇದನ್ನ ಏನು ಸರ್ವೆ ನಡೀತಿದೆ, ಕ್ಲೀನಾಗಿ ಏನೋ ಇದಾಗಿ ಮಾಡಿಕೊಟ್ಟು ನಮಗೆ ಪರಿಶಿಷ್ಟ ಪಂಗಡಕ್ಕೆ ಮೋಸ ಆಗದ ರೀತಿ ಮಾಡಿಕೊಡ್ಬೇಕು ಅಂತ ನಾವು ಇಲ್ಲಿ ಮನವಿ.